ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ನಮ್ಮ ಬೆಂಗಳೂರು ಬುಲ್ಸ್ಗೆ ನಾಳೆಗೆ ಎಲಿಮಿನೇಟರ್ ಆಗ್ತಾ ಇರೋದಂತ, ಎಲಿಮಿನೇಟರ್ ಅಲ್ಲಿ one of the mini qualifier ಅಂತ ತಿಳ್ಕೊಳ್ಬೋದು. ಎಲಿಮಿನೇಟರ್ ಅಲ್ಲ, ಯಾಕಪ್ಪ ಅಂತ ಹೇಳಿದ್ರೆ ಮತ್ತೊಂದು ಚಾನ್ಸಸ್ ಇರೋದ್ರಿಂದ ಸೋತವ್ರಿಗೆ ಮಿನಿ ಕ್ವಾಲಿಫೈಯರ್ ಆಗ್ತಾ ಇರೋದು. ಅದು ಯಾರ ಜೊತೆಗೆ? ತೆಲುಗು ಟೈಟನ್ಸ್ ಜೊತೆಗೆ. ಅವ್ರು ಸ್ಟ್ರಾಂಗ್ ಇದ್ದಾರೆ ಅಥವಾ ನಾವು ಸ್ಟ್ರಾಂಗ್ ಇದ್ದೀವಿ? ಯಾಕಪ್ಪ ಅಂತ ಹೇಳಿದ್ರೆ ನಾವು ಲೀಗ್ ಸ್ಟೇಜ್ ಅಲ್ಲೂ ಕೂಡ ಅವ್ರಿಗೆ ಒಂದ ಎರಡು ಒಂದೇ ಪಾಯಿಂಟ್ ಅನ್ನ ನಾವು ಸೋಲ್ಸಿದ್ದೇವೆ. ಅದಕ್ಕಾಗಿ ನಮ್ಗೆ ಇದು ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಚ್ ಆಗುತ್ತೆ. ಏನಾದ್ರೂ ಇಲ್ಲಿ ವಿನ್ ಆದ್ರೆ ನಾವು ಡೈರೆಕ್ಟ್ ಸೆಮಿಫೈನಲ್ ಆಡ್ತೇವೆ. ಅದರಲ್ಲೂ ಕೂಡ ಸೆಮಿಫೈನಲ್ ಅಂತ ಹೇಳಿದ್ರೆ ಇದ್ರಲ್ಲಿ ಸೋತವರು, ಅದ್ರಲ್ಲಿ ಎಲಿಮಿನೇಟರ್ ಇಂದ ಬಂದವರು, ಅದ್ರಲ್ಲಿ ವಿನ್ ಹಾಕೊಂಡು ಆದ್ಮೇಲೆ ನಾವು ಅಲ್ಲಿ ಆಟ ಆಡ್ಲಿಕ್ಕೆ ಆಗೋದು. ಮತ್ತೊಂದು ಚಾನ್ಸ್ ಕ್ರಿಯೇಟ್ ಆಗುತ್ತೆ ಅಷ್ಟೇ ಬಿಟ್ಟರೆ ಮಿನಿ ಕ್ವಾಲಿಫೈಯರ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿಯಾಗಿ ತೆಲುಗು ಟೈಟನ್ಸ್ ನ ಸ್ಟಾರ್ಟಿಂಗ್ ಸೆವೆನ್ ನ ಕಂಪ್ಯಾರಿಸನ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಗೈಸ್, ಅವ್ರದ್ದು ಸ್ಟ್ರಾಂಗ್ ಇದೆ ಸ್ಟಾರ್ಟಿಂಗ್ ಸೆವೆನ್ ಅಥವಾ ನಮ್ದು ಸ್ಟ್ರಾಂಗ್ ಇದೆಯಾ? ಅವ್ರಲ್ಲಿ ಯಾರು ಒನ್ ಆಫ್ the best ಆಟ ಆಡ್ತಿರೋದು, the best ಆಟ ಆಡ್ತಿರುವಂತದ್ದು ಯಾರು, ರೈಡಿಂಗ್ ಡಿಫೆನ್ಸ್ ಯಾವ್ದು ಖಡಕ್ ಹಾಕೊಂಡು ಟಾಪ್ ಫೋರ್ ಟೀಮ್ ಅಂತ ಬಂದ್ರೆ ಎರಡು ಎಚ್ ಎಲ್ ಹಾಕೊಂಡು ಎರಡು ಕೂಡ ಸ್ಟ್ರಾಂಗ್ ಇರೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಇಲ್ಲ ಅಂತ ಹೇಳಿದ್ರೆ ಅವರು ಟಾಪ್ ಫೋರ್ ಕಂಟೆಂಡರ್ ಹಾಕೊಂಡಂತೂ ಬರೋದೇ ಇಲ್ಲ ಆಗಿತ್ತು. ಆ ರೀತಿ ಇರೋದು. ಯಾರು ಸ್ಟಾರ್ಟಿಂಗ್ ಸೆವೆನ್ ಒಳ್ಳೇದಾಗಿದೆ, ಅದೇ ರೀತಿ ಟಫ್ ಯಾರು ಕೊಡ್ತಾರೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿಗೆ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದೆ, ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ಸ್ಟಾರ್ಟಿಂಗ್ ಸೆವೆನ್ ಕಡೆ ತೆಲುಗು ಟೈಟನ್ಸ್ ಕಡೆ ಹೋಗೋದಾದ್ರೆ, ಎಸ್ ತೆಲುಗು ಟೈಟನ್ಸ್ ನ ಕ್ಯಾಪ್ಟನ್ ಆಗಿರುವಂತಹ ವಿಜಯ್ ಮಲಿಕ್ ಅವರು one of the solid form ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ತೆಲುಗು ಟೈಟನ್ಸ್ ಎಷ್ಟೋ ಸೀಸನ್ ಆಯ್ತು ನನ್ನ ಪ್ರಕಾರ ಕ್ವಾಲಿಫೈ ಆಗದೆಯ. ಈ ಸೀಸನ್ ಅಲ್ಲಿ ವಿಜಯ್ ಮಲಿಕ್ ಅವ್ರಿಗೆ ಕ್ಯಾಪ್ಟನ್ಸಿನ ಕೊಟ್ಕೊಂಡು ಅವರು ಒಳ್ಳೆ ಫಾರ್ಮ್ ಅಲ್ಲಿ ಇರೋದು ವಿಜಯ್ ಮಲಿಕ್ ಅವರು ಆಕ್ಚುಲ್ ಹಾಕೊಂಡು ಹೇಳ್ಬೇಕು ಅಂತ ಹೇಳಿದ್ರೆ, ಅವರು ರೈಡಿಂಗ್ ಅಂಡ್ ಡಿಫೆನ್ಸ್ ಎರಡೂ ಕೂಡ ಅಟ್ರಾಕ್ಟಿವ್ ಹಾಕೊಂಡು ಅವರು ಕೂಡ ಇನ್ಕ್ಲೂಡ್ ಇನ್ವಾಲಿಡ್ ಆಗ್ತಾರೆ ಎರಡರಲ್ಲೂ ಕೂಡ, ಡಿಫೆನ್ಸ್ ಅಂಡ್ ರೈಡಿಂಗ್ ಅಲ್ಲಿ. ಅದ್ರಲ್ಲಂತೂ ಡಿಫೆನ್ಸ್ ಗಿಂತ ಹೆಚ್ಚಿನದಾಗಿ ರೈಡಿಂಗ್ ಅಲ್ಲಂತೂ ಒನ್ ಆಫ್ the solid bounce ಬೇಕು. ಆ ರೀತಿ ಫುಟ್ ವರ್ಕ್ ನ ಮಾಡೋದು, ಅದೇ ರೀತಿಯಾಗಿ ಯಾವ ರೀತಿ ರೈಡಿಂಗ್ ಮಾಡ್ತಾರೆ ಅಂತ ಹೇಳಿದ್ರೆ ಎಕ್ಸ್ಟ್ರಾಡಿನರಿ ತೆಲುಗು ಟೈಟನ್ಸ್ ಅಲ್ಲಿ. ಅದೇ ರೀತಿಯಾಗಿ ಇವ್ರಿಗೆ ಸಪೋರ್ಟ್ ಆಗಿ ಕೊಡ್ತಾರೆ ಭರತ್ ಹೂಡ ಅವ್ರು ಅಂತಾನೆ ಹೇಳ್ಬೋದಾಗಿದೆ. ಭರತ್ ಹೂಡ ಅವರಂತೂ ನಮ್ಮ ಬೆಂಗಳೂರು ಬುಲ್ಸ್ ಯು ಪಿ ಓದ ಎರಡು ಸೀಸನ್ ಅಲ್ಲೂ ಅಷ್ಟೇನ್ ಹೇಳ್ಕೊಳ್ಳುವಷ್ಟೇನ್ ಆಡದೇ ಇದ್ರು ಕೂಡ ಇಲ್ಲಿ ತೆಲುಗು ಟೈಟನ್ಸ್ ಹೋದ ತಕ್ಷಣ ಅಂತೂ ಯಾವ ರೀತಿ ಆಟ ಆಡ್ತಾರೆ ಅಂತ ಹೇಳಿದ್ರೆ ಕನ್ಸಿಸ್ಟೆನ್ಸಿಯಾಗಿ ಪಾಯಿಂಟ್ಸ್ ಗಳನ್ನ, ರೇಡ್ ಪಾಯಿಂಟ್ಸ್ ಗಳನ್ನ ತರ್ತಾನೆ ಇರೋದು. ಇವರಿಬ್ರು ಈ ತೆಲುಗು ಟೈಟನ್ಸ್ ನ ಮೇನ್ ರೈಡಿಂಗ್ ಡಿಪೆಂಡರ್ ಅಂತಾನೆ ಹೇಳ್ಬೋದಾಗಿದೆ. ಡಿಪೆಂಡ್ ಹಾಕೊಂಡಿರೋದೇ ತೆಲುಗು ಟೈಟನ್ಸ್ ಇವರಿಬ್ಬರ ರೈಡಿಂಗ್ ಮೇಲೆ. ಅದ್ರಲ್ಲಂತೂ ಭರತ್ ಹೂಡ ಅವರು ಎಕ್ಸ್ಟ್ರಾಡಿನರಿ. ವಿಜಯ್ ಮಲಿಕ್ ಅವರು ಸ್ವಲ್ಪ ಸಾಥ್ ಕೊಟ್ರು ಕೂಡ ಭರತ್ ಹೂಡ ಅವ್ರಿಗೆ. ಭರತ್ ಹೂಡ ಅವ್ರ ಹೈಟ್ ಅಡ್ವಾಂಟೇಜ್ ಇರೋದ್ರಿಂದ ಎಲ್ಲ ಕಡೆ ನಾನು ತುಳ್ಕೊಂಡು ಬರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಭರತ್ ಹೂಡ ಅವರಂತೂ ಸಾಲಿಡ್ ರೈಡಿಂಗ್ ಇವಾಗ ಒಳ್ಳೆ ಕನ್ಸಿಸ್ಟೆನ್ಸಿ ಮತ್ತೆ ಒಳ್ಳೆ ಫಾರ್ಮ್ ಅಲ್ಲಿ ಇರೋದ್ರಿಂದ ಆ ಫ್ಲೋನ ಪ್ರತಿಯೊಂದು ಮ್ಯಾಚ್ಗೂ ಅವರು ಭರತ್ ಹೂಡ ಅವ್ರು ತೆಗೆದುಕೊಂಡು ಹೋಗ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಭರತ್ ಹೂಡ ಅವ್ರು ಏನಾದ್ರೂ ಕ್ಯಾಚ್ ಹಾಕೊಂಡು ಬೆಂಚ್ ಅಲ್ಲಿ ಇದ್ರೆ ಅವ್ರಿಗೆ ಸಪೋರ್ಟ್ ಆಗ್ತಾರೆ ಅಲ್ಲಿ ವಿಜಯ್ ಮಲ್ಲಿಕ್ ಅವರು. ವಿಜಯ್ ಮಲ್ಲಿಕ್ ಅವರು ಅಂಡ್ ಭರತ್ ಹೂಡ ಅವರು ಇಬ್ರು ಕೂಡ ಔಟ್ ಆದ್ರೆ ಆಲ್ ಔಟ್ ಆಗುವಂತ ಸಿಚುವೇಶನ್ಗೆ ತೆಲುಗು ಟೈಟನ್ಸ್ ಬರಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಡಿಫೆನ್ಸ್ ಅವ್ರು ಸ್ಟ್ರಾಂಗ್ ಇರೋದು. ಎಸ್, ಶುಭಮ್ ಶಿಂದೆ ಅವರು one of the best defenser ಅಂತಾನೆ ಹೇಳ್ಬೋದಾಗಿದೆ. ಮತ್ತೆ ಎಲ್ಲ ಸಪೋರ್ಟ್ ಕೊಡ್ತಾರೆ ಅಷ್ಟೇ ಬಿಟ್ರೆ ಶುಭಮ್ ಶಿಂದೆ ಅವರು ಅಂತೂ ಒನ್ ಆಫ್ the best ಟ್ಯಾಕಲಿಸ್ಟ್ ಗಳಲ್ಲಿ ಇನ್ವಾಲ್ವ್ ಕೊಂಡ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ತೆಲುಗು ಟೈಟನ್ಸ್ ಒಳ್ಳೇದಾಕೊಂಡು ಇನ್ವಾಲ್ವ್ ಆಗ್ತಾನೆ ಇದ್ದಾರೆ ತೆಲುಗುಗೆ. ಅವರಿಂದನೇ ಒಳ್ಳೆ ಟ್ಯಾಕಲ್ ಪಾಯಿಂಟ್ಸ್ ಗಳು ಬರ್ತಾ ಇರೋದ್ರಿಂದ ತೆಲುಗು ಸಾಲಿಡ್ ಆಗಿ ಕಾಣಿಸ್ಕೊಳ್ತಿರೋದು ಡಿಫೆನ್ಸ್ ಅಲ್ಲೂ ಕೂಡ ಶುಭಮ್ ಶಿಂದೆ ಅವರಿಂದ. ಅವರ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರ್ಬೋದು ಅಂತ ನೀವು ಕೇಳೋದಾದ್ರೆ ಈ ಮೂರ್ ಜನ ಟಾಪ್ ತ್ರೀ ಡಿಫೆಂಡರ್ಸ್ ಗಳೇ ಹೆಚ್ಚಿನದಾಗಿ ರೈಡರ್ ಇಬ್ರು, ಅದೇ ರೀತಿ ಒಬ್ಬ defender one of the best ಇರೋದಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಂಕಿತ್ ಜಲ್ಗನ್ ಅವರು ಇರೋದು, ಅದೇ ರೀತಿಯಾಗಿ ಅವಿ ಅವರಿರೋದು, ಮಂಜಿತ್ ಅವರಿರೋದು, ಅಜಿತ್ ಪವಾರ್ ಅವರಿರೋದು. ಅದ್ರಲ್ಲಂತೂ ಶುಭಮ್ ಶಿಂದೆ ಅವ್ರದ್ದು ಹೆಚ್ಚಿನದಾಗಿ ಟ್ಯಾಕಲ್ ಪಾಯಿಂಟ್ ಗಳಂತ ಬಂದ್ರೆ ಡಿಫೆನ್ಸ್ ಅಂತ ಬಂದ್ರೆ ಶುಭಮ್ ಶಿಂದೆ ಅವರು. ಅದೇ ರೀತಿಯಾಗಿ ಇವರೆಲ್ಲ ರೋಲ್ ಏನಪ್ಪಾ ಅಂತ ಹೇಳಿದ್ರೆ ಸಪೋರ್ಟ್ ಕೊಡೋದು ಶುಭಮ್ ಶಿಂದೆ ಅವ್ರಿಗೆ. ರೈಡಿಂಗ್ ಇಲ್ಲ ಅಂತ ಬಂದ್ರೆ ಭರತ್ ಅಂಡ್ ವಿಜಯ್ ಮಲ್ಲಿಕ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ತಿರೋದು. ಈಗ ಒಮ್ಮೆ ಹೇಳ್ತೇನೆ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರುತ್ತೆ ಅಂತ. ವಿಜಯ್ ಮಲ್ಲಿಕ್ ಅವರು ಕ್ಯಾಪ್ಟನ್ ಆಗಿರ್ತಾರೆ, ಭರತ್ ಹೂಡ ಅವರು, ಶುಭಮ್ ಶಿಂದೆ, ಅಜಿತ್ ಪವಾರ್ ಅವರು ಇರ್ತಾರೆ, ಅಂಕಿತ್ ಜಲ್ಗನ್ ಅವರು ಇರ್ತಾರೆ, ಅದೇ ರೀತಿಯಾಗಿ ಅವಿ ಅವರು ಇರ್ತಾರೆ, ಮಂಜಿತ್ ಅವ್ರು ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇದು ಸ್ಟಾರ್ಟಿಂಗ್ ಸೆವೆನ್ ಆಗಿದೆ ತೆಲುಗು ಟೈಟನ್ಸ್. ನನ್ನ ಪ್ರಕಾರ ಏನಪ್ಪಾ ಅಂತ ಹೇಳಿದ್ರೆ ನಾಳೆ ಮ್ಯಾಚ್ ನ ಇದೆರಡು ನಮ್ಮ ಬೆಂಗಳೂರು ಬುಲ್ಸ್ ಅವ್ರು ತೆಲುಗು ಟೈಟನ್ಸ್ ವಿನ್ ಆದ್ರೆ ಆಯ್ತು ಬಿಡಿ, ವಿನ್ ಆದ್ರೆ ನೆಕ್ಸ್ಟ್ ಮ್ಯಾಚ್ ಗೆ ನಾವು ಆಟ ಆಡ್ತೇವೆ, ನೆಕ್ಸ್ಟ್ ಅಲ್ಲಿ ಅದಕ್ಕೂ ನೆಕ್ಸ್ಟ್ ವಿನ್ ಹಾಕೊಂಡು ಸತತವಾಗಿ ಮೂರ್ ಮ್ಯಾಚ್ ನ ವಿನ್ ಆಗ್ಬೇಕಾಗತ್ತೆ. ಏನಾದ್ರೂ ನಾಳೆ ಇನ್ ಕೇಸ್ ಯಾವ್ದಾದ್ರು ತೆಲುಗು ಅವ್ರ ನಮ್ಮ ಬುಲ್ಸ್ ಯಾವ್ದೇ ಒಂದು ಸೋತ್ರು ಕೂಡ ಮತ್ತೊಂದು ಚಾನ್ಸಸ್ ಇರತ್ತೆ, ಏನು ವರಿ ಮಾಡ್ಕೊಳ್ಳೋ. ಅದಕ್ಕಾಗಿ ಟಾಪ್ ಫೋರ್ ಕಂಟೆಂಡರ್ ಆಗ್ಲೇಬೇಕು ಅಂತ ಹೇಳೋದು. ಟಾಪ್ ಫೋರ್ ಅಲ್ಲಿ ಇದ್ರೆ ಹೆಚ್ಚಿನದಾಗಿ ಅಡ್ವಾಂಟೇಜ್ ಏನಪ್ಪಾ ಅಂತ ಹೇಳಿದ್ರೆ ಮತ್ತೊಂದು ಚಾನ್ಸಸ್ ಕ್ರಿಯೇಟ್ ಆಗುತ್ತೆ ಮಿನಿ ಕ್ವಾಲಿಫೈಯರ್ ಆಗಿರೋದ್ರಿಂದ. ಅದಕ್ಕಾಗಿ ನಮ್ಮ ಬೆಂಗಳೂರು ಬುಲ್ಸ್ಗೆ ನಾ ಹೇಳಿರೋದು, ನಾ ಟಾಪ್ ಫೋರ್ ಗೆ ಕ್ವಾಲಿಫೈ ಆಗ್ಲಿಕ್ಕೆ ಹೆಚ್ಚಿನದಾಗಿ ನೋಡಿದ್ರೆ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ, ಮತ್ತೊಂದು ಅವಕಾಶ ಸಿಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಮತ್ತೊಂದು ಅವಕಾಶ ಸಿಕ್ಕಾಗ ನಮ್ಮ ಬೆಂಗಳೂರು ಬುಲ್ಸ್ ಯಾವಾಗ್ಲೂ ಕೂಡ ಗೆದ್ದು ಬೀಗಿದೆ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ ಸೆವೆನ್ ಕಡೆ ಬರೋದಾದ್ರೆ ನೋ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಚೇಂಜಸ್ ಮಾಡ್ಕೊಂಡು ಹೋಗಲ್ಲ ನಮ್ಮ ಬೆಂಗಳೂರು ಬುಲ್ಸ್. ಯಾಕಪ್ಪ ಅಂತ ಹೇಳಿದ್ರೆ ಲಾಸ್ಟ್ ಮ್ಯಾಚ್ ಅಲ್ಲಿ ಟ್ರೈ ಅಂಡ್ ಟೆಸ್ಟ್ ಗಳಂತೂ ಅಲ್ಲೇ ಎಂಡ್ ಮಾಡಾಕಿದ್ದಾರೆ ಬಿ ಸಿ ರಮೇಶ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಇರುವಂತ ಎಲ್ಲಾ ಮ್ಯಾಚಸ್ ಅನ್ನು ಕೂಡ ವಿನ್ ಆಗ್ಲೇಬೇಕು, ಆ ರೀತಿ ನಮ್ಮ ಪರ್ಫಾರ್ಮೆನ್ಸ್ ಬರ್ಬೇಕು, ಮತ್ತೆ ಆ ರೀತಿ ನಾವು ಕೇಪಬಿಲಿಟಿ ಆಗ್ಬೇಕು. ಒಳ್ಳೆ ಡಿಫೆನ್ಸ್ ಅಂಡ್ ರೈಡಿಂಗ್ ಎರಡೂ ಕೂಡ ಸ್ಟಾಟ್ ಅಲ್ಲಿ ಒಳ್ಳೇದಾಗಿ ಕಾಣಿಸ್ಕೊಳ್ಬೇಕು ಅಂತ ಬಿ ಸಿ ರಮೇಶ್ ಅವ್ರ ತಲೆಯಲ್ಲಂತೂ ಬಂದಿರೋದಂತೂ ಹೌದು. ಅವ್ರು ಅದೇ ರೀತಿಯಾಗಿ ಹೇಳೋದು, one of the best team. ಈ ಈ ರೀತಿಯ ಟೀಮ್ ನ ನಾನು ಯಾವಾಗ್ಲೂ ಕೂಡ ಯಂಗ್ಸ್ಟರ್ಸ್ ಗಳ ಟೀಮ್ ನ ಯಾವ ರೀತಿ ಬಿಲ್ಡ್ ಮಾಡಿದೆ ಅಂತ ಹೇಳಿದ್ರೆ ಎಲ್ಲ ಬಾಯಲ್ಲಿ ಹೇಳ್ತಿದ್ರು, ಅಂದ್ರೆ ಈ ರೀತಿ ಈ ಟೀಮ್ ಏನಾದ್ರೂ ಸಕ್ಸಸ್ ಆಗತ್ತಾ ಇಲ್ವಾ ಅಂತ. ಇವಾಗ ಸಕ್ಸಸ್ ಮಾಡೋದು ಅವ್ರ ಕಣ್ಮುಂದೆನೆ ಕಾಣಿಸ್ತಾ ಇದೆ, ಎಲ್ರ ಬಾಯಿಗೆ ನಾನು ಬೆರಳಿಡೋ ತರ ಮಾಡಿದ್ದೇನೆ ಅಂತ ಬಿ ಸಿ ರಮೇಶ್ ಅವರು ಹೇಳಿರೋದು. ಅದೇ ರೀತಿ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಏನು ಚೇಂಜಸ್ ಆಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಹೋದ್ ಮ್ಯಾಚ್ ನ ಪ್ರತಿ ಮೂರ ಕನ್ಸಿಸ್ಟೆನ್ಸಿಯಾಗಿ ವಿನ್ ಹಾಕೊಂಡು ಬಂದಿರೋದ್ರಿಂದ ಈ ಮ್ಯಾಚ್ ಏನಾದ್ರು ನಾವು ಸೋತ್ರು, ಇನ್ ಕೇಸ್ ಏನಾದ್ರು ಸೋತ್ರು ಕೂಡ ನಮ್ಗೆ ಟೆನ್ಷನ್ ಇದೆ, ನೆಕ್ಸ್ಟ್ ಮ್ಯಾಚ್ ನಾವು ಆಟ ಆಡ್ಲಿಕ್ಕೆ ಆಗತ್ತೆ. ಅದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಇದು ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂತ ಹೇಳಿದ್ರೆ ವಿನ್ ಅದೇ ನಾವು ನೆಕ್ಸ್ಟ್ ನೆಕ್ಸ್ಟ್ ಟೀಮ್ಗೆ ಯಾರ ಜೊತೆ ನಮ್ಮ ಬೆಂಗಳೂರು ಬುಲ್ಸ್ ಜೊತೆನೆ ಆಟ ಆಡ್ತೇವೋ ಅಥವಾ ಇಲ್ವೋ ಅನ್ನೋದು ತೆಲುಗು ಟೈಟನ್ಸ್ ಗೊತ್ತಾಗುತ್ತೆ. ಅಥವಾ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆದ್ರೂ ಕೂಡ ತೆಲುಗು ಜೊತೆ ಆಟ ಆಡ್ತೇವೋ ಅಥವಾ ಎಲಿಮಿನೇಟರ್ ಇಂದ ವಿನ್ ಹಾಕೋ ಬಂದವ್ರ ಜೊತೆ ಆಟ ಆಡ್ತೇವೋ ಅನ್ನೋದು ಗೊತ್ತಾಗತ್ತೆ ಅಂತಾನೆ ಹೇಳ್ಬೋದಾಗಿದೆ.
ಇವಾಗ ಸ್ಟಾರ್ಟಿಂಗ್ ಸೆವೆನ್ ಕಡೆ ನಮ್ಮ ಬೆಂಗಳೂರು ಬುಲ್ಸ್ ಬರೋದು. ಎಸ್, ರೈಡಿಂಗ್ ಅಲ್ಲಿ ಅಂತ ಬಂದ್ರೆ ತ್ರಿಮೂರ್ತಿಗಳ ಅಬ್ಬರ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ಅಂತಾನೆ ಹೇಳ್ಬೋದು. ಯಾರಪ್ಪ ಅಂತ ಹೇಳಿದ್ರೆ ಎಸ್, ಮೊದಲೇದಾಗಿ ಅಲ್ರಿಜಾ ಮಿರ್ಜಾನಿ ಅವರು. ಎಸ್, ಅಲ್ರಿಜಾ ಅವರು ಅನ್ನೋದು ನಾನ್ ಸ್ಟಾಪೇಬಲ್ ಆಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಎಕ್ಸ್ಪ್ರೆಸ್ ಟ್ರೈನ್ ತರ ರುಮ್ ಅಂತ ಹೋಗ್ತಾನೆ ಇರೋದು. ಕನ್ಸಿಸ್ಟೆನ್ಸ್ ಆಗಿ ರೈಡಿಂಗ್ ಪಾಯಿಂಟ್ಸ್ ಗಳನ್ನ ಅದೇ ರೀತಿ ಪ್ರತಿ ಮ್ಯಾಚ್ ಅಲ್ಲೂ ಕೂಡ ಸೂಪರ್ ಟೆನ್ಸ್ ಗಳನ್ನ ಮಾಡ್ತಾ ಮಾಡ್ತಾನೆ ಇದ್ದಾರೆ ಅಲ್ರಿಜ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಇದಕ್ಕಾಗಿ ಅಲ್ರಿಜ್ ಅವರ ರೈಡಿಂಗ್ ಸಿಕ್ಕಾಪಟ್ಟೆ ಫೋಕಸ್ ಹಾಕೊಂಡಿರತ್ತೆ. ಅದೇ ರೀತಿ ಹೋದ್ ಮ್ಯಾಚ್ ಅಲ್ಲೂ ಕೂಡ ಒಳ್ಳೆ ಫಾರ್ಮ್ ಅಲ್ಲಿ ಆಕಾಶ್ ಶಿಂದೆ ಅವ್ರು ಬಂದಿರೋದ್ರಿಂದ ಆಕಾಶ್ ಶಿಂದೆ ಅವ್ರ ಮೇಲೂ ಹೆಚ್ಚಿನದಾಗಿ ಡಿಪೆಂಡ್ ಅಂತ ಹಾಕೊಂಡಿರೋದು ನಮ್ಮ ಬೆಂಗಳೂರು. ಯಾಕಪ್ಪ ಅಂತ ಹೇಳಿದ್ರೆ ಹೋದ್ ಮ್ಯಾಚ್ ಸೂಪರ್ ಟೆನ್ ಮಾಡಿದ್ದಾರೆ ಅವರು. ಅದಕ್ಕಾಗಿ ಈ ಮ್ಯಾಚ್ ಅಲ್ಲೂ ಕೂಡ ಅವ್ರಿಗೆ ನನ್ನ ಪ್ರಕಾರ ಅವ್ರ ಫಾರ್ಮ್ ನ ಹಾಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಬಿ ಸಿ ರಮೇಶ್ ಅವ್ರು ಬಿಡುವಂತ ಸಾಧ್ಯತೆ ಇದೆ. ಅದಕ್ಕಾಗಿ ಅವ್ರನ್ನೂ ಕೂಡ ಚೇಂಜಸ್ ಮಾಡಲ್ಲ. ಇವ್ರಿಬ್ರಿಗೂ ಸಪೋರ್ಟ್ ಹಾಕೊಂಡು ಆಶೀಶ್ ಮಲ್ಲಿಕ್ ಅವ್ರು ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಆಶೀಶ್ ಮಲ್ಲಿಕ್ ಅವರು ಅಲ್ರಿಜ್ ಅವ್ರಿಗಿಂತ ಒನ್ ಆಫ್ the extraordinary. ಯಾಕಪ್ಪ ಅಂತ ಹೇಳಿದ್ರೆ bonus and all team members ಇದ್ದಾಗಂತೂ one of the extraordinary performance. Bonus and ಅವರ ಕಾಲಿಂದಾನೇ ಟ್ವಿಸ್ಟ್ ಮಾಡಾಕ್ತಾರೆ ಅಂತಾನೆ ಹೇಳ್ಬೋದು. ಟ್ವಿಸ್ಟ್ ಅಂತ ಅಲ್ಲ, ಅವ್ರಿಗೆ ಆ ರೀತಿ ಟ್ರಸ್ಟ್ ಯಾವ ರೀತಿ ಇಡ್ತಾರೆ ಅಂತ ಹೇಳಿದ ಟೀಮ್ಮೇಟ್ಸ್ಗಳು ಆಶೀಶ್ ಮಲಿಕ್ ಮೇಲೆ. ಬೋನಸ್ಗೆ ಯಾವ ರೀತಿ ಅವ್ರು ಟ್ರೈ ಮಾಡ್ತಾರೆ, ಅಲ್ಲೇ ಅವ್ರನ್ನ ಕ್ಯಾಚ್ ಮಾಡ್ಬೇಕು ಅಂತ ಹೋಗ್ತಾರೆ, ಅಲ್ಲಿ ಈಸಿಯಾಗಿ ಪಾಯಿಂಟ್ಸ್ ಗಳನ್ನ ತರೋದು. ಮತ್ತೆ running hand touch and kick ನ ಒಳ್ಳೇದಾಗಿ ಹೊಡಿತಾರೆ ಅಂತಾನೆ ಹೇಳ್ಬೋದು ಆಶೀಶ್ ಮಲಿಕ್ ಅವರು. ಗಣೇಶ್ ಬಿ ಅವರು ಕೂಡ ಅಷ್ಟೇ. ಈ ಮೂರು ಜನ ಹೋದ್ರು ಗಣೇಶ್ ಬಿ ಅವರು ಅಲ್ಲಿ ಬೆಂಚ್ ಅಲ್ಲಿ ಇರೋದು. ಇವಾಗ ಡಿಫೆನ್ಸ್ ಕಡೆ ಬರೋದಾದ್ರೆ ಎಸ್, ಡಿಫೆನ್ಸ್ ಅಲ್ಲಿ ಅಂತ ಬಂದ್ರೆ ದೀಪಕ್ ಅವರಂತೂ ಸಾಲಿಡ್ ಫಾರ್ಮ್ ಅಲ್ಲಿ ಇರೋದು. ಯೋಗೀಶ್ ಅವರು ಹೇಳಿರೋದು. ದೀಪಕ್ ಅವ್ರ ಬಗ್ಗೆ ಮಾತಾಡುವಾಗಿಲ್ಲ, ಆ ರೀತಿ one of the craziest player ಅಂತಾನೆ ಹೇಳ್ಬೋದು ಡಿಫೆನ್ಸ್ ಅಲ್ಲಿ ಅಂತ ಬಂದ್ರೆ. ಅಷ್ಟು ಕಾನ್ಫಿಡೆನ್ಸ್ ನ ದೀಪಕ್ ಅವರು ಇಲ್ಲಿ ಬುಲ್ಸ್ ಕೋಚ್ ಅಂಡ್ ಬುಲ್ಸ್ ನ ಪ್ಲೇಯರ್ಸ್ ಗಳಿಗೆ ಕೊಟ್ಟಿರೋದು. ಆ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಇಂದ ಅಂತಾನೆ ಹೇಳ್ಬೋದಾಗಿದೆ ದೀಪಕ್ ಅವರು. ಅದೇ ರೀತಿಯಾಗಿ ಇವಾಗ ಯೋಗೀಶ್ ಅವರು, ಎಸ್, ಕ್ಯಾಪ್ಟನ್ ಹಾಕೊಂಡು ಯೋಗೀಶ್ ಅವರು ಕೂಡ ಸಾಲಿಡ್ ಫಾರ್ಮ್ ಅಲ್ಲಿ ಇರೋದು. ಹೋದ್ ಮ್ಯಾಚ್ ಅಲ್ಲೂ ಕೂಡ ಒನ್ ಆಫ್ the best ಟ್ಯಾಕಲಿಸ್ಟ್ ಗಳನ್ನ ಮಾಡಿರೋದು. ಮತ್ತೆ ಒಳ್ಳೇದಾಗಿ ದೀಪಕ್ ಅವ್ರಿಗೂ ಸಪೋರ್ಟ್ ಕೊಡೋದು. ಮತ್ತೊಬ್ಬ ಸಪೋರ್ಟರ್ ಯಾರಪ್ಪ ಅಂತ ಹೇಳಿದ್ರೆ ಸಂಜಯ್ ಧೂಲ್ ಅವರು. ಸಂಜಯ್ ಅವರು ಕೂಡ ಒಳ್ಳೇದಾಗಿ ಸಪೋರ್ಟ್ ಗಿಂತ ಅವರೇ ಟ್ಯಾಕಲಿಸ್ಟ್ ಆಗ್ತಾರೆ. ಟ್ಯಾಕಲ್ ಅಲ್ಲೂ ಅವರೇ ಹೆಚ್ಚಿನದಾಗಿ ಇನ್ವಾಲ್ವ್ ಆಗ್ತಾರೆ. ಮತ್ತೆ ಯಾರಪ್ಪ ಅಂತ ಹೇಳಿ ಇವಾಗ ಸಪೋರ್ಟ್ ಕೊಡೋರು ಯಾರಪ್ಪ ಅಂತ ಸತ್ಯಪ್ಪ ಮಟ್ಟ ಎಕ್ಸ್ಟ್ರಾರ್ಡಿನರಿ ಡ್ಯಾಶಿಂಗ್ ಎಫರ್ಟ್ಸ್ ಗಳಲ್ಲಿ ಹೆಸರು ವಾಸಿ ಅಂತಾನೆ ಹೇಳ್ಬೋದಾಗಿದೆ ಸತ್ಯಪ್ಪ ಮಟ್ಟಿ ಅವರು. ಮೇಜರ್ ಹಾಕೊಂಡು ಇವ್ರು ಟೈ ಬ್ರೇಕರ್ ಏನಾದ್ರು ಟೈ ಬ್ರೇಕರ್ ಅಲ್ಲಿ ನಾವು ಯಾವ ರೀತಿ ಆಟ ಆಡೋದು ಅದನ್ನು ಬಿ ಸಿ ರಮೇಶ್ ಅವ್ರು ಕಳಿಸ್ಬೇಕು. ಮತ್ತೆ ಏನೂ ಕೂಡ ಅಫೇರ್, ಏನೂ ಕೂಡ ಹೆದರಿಕೆ ಇಲ್ಲದೆ ಆಟ ಆಡ್ಬೇಕಾಗತ್ತೆ ಟೈ ಬ್ರೇಕರ್ ಅಲ್ಲಿ. ಇವ್ರು ಹೆದ್ರ ಹೆದ್ರುಕೊಂಡು ಆಟ ಆಡ್ತಾರೆ, ಅದಕ್ಕಾಗಿ ಸೋಲುವಂತ ಸಿಚುವೇಶನ್ ಬರುತ್ತೆ ನಮ್ಮ ಬೆಂಗಳೂರು ಬುಲ್ಸ್ಗೆ. ಅದೆಲ್ಲ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಆದ್ರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ಗೆ ತೆಲುಗು ಮೇಲೆ ಸೋತ್ರು, ಇನ್ ಕೇಸ್ ಏನಾದ್ರು ಸೋತ್ರು ಕೂಡ ಮತ್ತೊಂದು ಚಾನ್ಸ್ ಇರುತ್ತೆ. ವಿನ್ ಆದ್ರೆ ಡೈರೆಕ್ಟ್ ನಾವು ಮೇಲ್ಗಡೆ ಹೋಗ್ತೇವೆ ಅಂತಾನೆ ಹೇಳೋದು. ಮೇಲ್ಗಡೆ ಹೋದ್ರೆ ಮತ್ತೆ ಚಾನ್ಸ್ ಇಲ್ಲ, ಇದೊಂದೇ ಚಾನ್ಸ್ ಇರೋದು ನಮ್ಮ ಬೆಂಗಳೂರು ಬುಲ್ಸ್ಗೆ ಅಂತಾನೆ ಹೇಳ್ಬೋದಾಗಿದೆ. ನೋಡ, ಇದಿಷ್ಟು Bengaluru Bulls versus Telugu Titans ನ ಸ್ಟಾರ್ಟಿಂಗ್ ಸೆವೆನ್ ನ ಕಂಪ್ಯಾರಿಸನ್ ಆಗಿತ್ತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಪಿ ಕೆ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.